ಆಕ್ಸಿಡೆಂಟ್ ಸಿಟಿ ರವಿಗೆ
ರವಿ ಬಂಧಿಸಿ ಬಂಧಿಸಿ
ಎಲುಬಿಲ್ಲದ ನಾಲಿಗೆ ಲೂಟಿಕೋರ ಸಿಟಿ ರವಿಗೆ.
ಲೂಟಿ ರವಿ ಬಂಧಿಸಿ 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 ಬಂಧಿಸಿ
ಆಕ್ಸಿಡೆಂಟ್ ಸಿಟಿ ರವಿಗೆ, ಡ್ರಗ್ಸ್ ಗಿರಾಕಿ ಸಿಟಿ ರವಿಗೆ, ಕೋಟಿ ರವಿಗೆ, ಗಾಂಜಾ ಗಿರಾಕಿ ಸಿಟಿ ರವಿಗೆ.
Ravi, C T Ravi, ಲೂಟಿ ರವಿ, ಲೂಟಿ ರವಿ.
ಎಲುಬಿಲ್ಲದ ನಾಲಿಗೆ ಲೂಟಿಕೋರ ಸಿಟಿ ರವಿಗೆ, ಹೆಣ್ಣು ಮಕ್ಕಳ ಬಗ್ಗೆ ಅಗೌರವವಾಗಿ ಮಾತನಾಡುವ ಲೂಟಿಕೋರ ಸಿಟಿ ರವಿಗೆ.
ಭಾರತೀಯ ಜನತಾ ಪಕ್ಷದ ಹೀನಾಯ ಸಂಸ್ಕೃತಿ ಈಗಾಗಲೇ ಅನೇಕ ಬಾರಿ ವಿಧಾನಸಭೆ ಅಧಿವೇಶನದಲ್ಲಿ ನಡೆದಿದೆ. ಇವತ್ತು ಬೆಳಗಾವಿ ಅಧಿವೇಶನದಲ್ಲೂ ಸಹ ನರೇಂದ್ರ ಮೋದಿರವರ ಬೆಂಬಲಿಗರಾಗಿರ್ತಕ್ಕಂಥ C T Ravi, cheating Ravi ಇವತ್ತು ಸಚಿವರ ಬಗ್ಗೆ ಬಳಸಿರ್ತಕ್ಕಂಥ ಪದನ ಇವತ್ತು ಮಾಧ್ಯಮದಲ್ಲೂ ಹೇಳಕ್ಕೆ ಸಾಧ್ಯ ಇಲ್ಲ. ಇಂತಹ ಕೆಟ್ಟ ಪದಗಳನ್ನು ಬಳಸಿರ್ತಕ್ಕಂಥ ಸಿ ಟಿ ರವಿನ ಕೂಡಲೇ ಸದನದಿಂದ ಅಮಾನತು ಮಾಡಬೇಕು. ಅವನು ಬಳಸಿರ್ತಕ್ಕಂಥ ಪದ ಇವತ್ತು ನರೇಂದ್ರ ಮೋದಿಯವರಿಗೆ ಒಪ್ಪಿದರೆ ನರೇಂದ್ರ ಮೋದಿಯವರು ಸ್ವಾಗತ ಮಾಡಲಿ, ಇಲ್ಲದೆ ಹೋದರೆ ಅವನ ಪಕ್ಷದ ವಜಾ ಮಾಡಬೇಕಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. C T Ravi ಹಿನ್ನೆಲೆ ಏನು, ಸಿ ಟಿ ವಿ ಬಂದಿರತಕ್ಕಂಥ ದಾರಿ ಏನು ಅಂತ ಇವತ್ತೆಲ್ಲ ಗೊತ್ತಿದೆ. ಅವರ ಸಂಸ್ಕೃತಿಯನ್ನು ಇವತ್ತು ಅವರ ನಾಲಿಗೆ ಮೂಲಕ ಇವತ್ತು ತೋರಿಸ್ತಾ ಇದ್ದಾರೆ. ಸಿ ಟಿ ರವಿರವರೇ, ನೀವು ಮಹಿಳೆಯರ ಬಗ್ಗೆ ಎಷ್ಟು ಗೌರವ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಈಗ ಚಿಕ್ಕಮಗಳೂರಿನ ಜನ ಈಗಾಗಲೇ ನಿಮಗೆ ಸೋಲಿಸಿ ಬುದ್ಧಿ ಕಲಿಸಿದ್ದಾರೆ. ಆದರೂ ದುರಾಂಕಾರಿ C T Ravi ಇವತ್ತು ಸದನದ ಸದನದ ಒಳಗಡೆ ಇವತ್ತು ಬಳಸಿರ್ತಕ್ಕಂಥ ಪಟ ಪದ ಅತ್ಯಂತ ಕೆಟ್ಟ ಪದ. ಆ ಪದಕ್ಕೆ ಇವತ್ತು ತಕ್ಕ ಉತ್ತರವನ್ನು ಇವತ್ತು ನಮ್ಮ Congress ಸದಸ್ಯರು ಕೊಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕೆ ಪಿ ಸಿ ಅಧ್ಯಕ್ಷರು ಇವತ್ತು ಖಂಡನೆ ಮಾಡಿದ್ದಾರೆ. ಆತ ಬಳಸಿರ್ತಕ್ಕಂಥ ಪದನ ಕ್ಷಮೆ ಕೋರಿ ಆತಾನೇ ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಅಧಿಕಾರಿಗಳ ಮುಂದೆ ಶರಣಾಗಬೇಕಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಆತ ಶರಣಾಗತಿ ಆಗಲಂದ್ರೆ ಕೂಡಲೇ ಪೊಲೀಸ್ ಇಲಾಖೆಯನ್ನು ಬಂಧಿಸಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ. Congress ವಿರುದ್ಧ ಏನು ಪದ ಬಳಸಿದ್ದಾರೆ? Congress ದಿನ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಪ್ರತಿನಿತ್ಯ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸ್ತೀವಪ್ಪ. ಅವ್ರನ್ನ ಸ್ಮರಿಸಬೇಕಾಗಿರ್ತಕ್ಕಂಥ ಧರ್ಮ ಕರ್ತವ್ಯ ನಮ್ಮದು. ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನನ ಇಡೀ ವಿಶ್ವವೇ ಮೆಚ್ಚಿದೆ. ಅಂತಹ ಮಹಾನ್ ವ್ಯಕ್ತಿ ಬಗ್ಗೆ ಇವತ್ತು ಅವ್ರನ್ನ ನೆನೆಸ್ತಾ ಇದ್ದೀರಾ ಅಂತ ಹೇಳಿದ್ರೆ ಇನ್ನೇನು ಹಗಲು ದರೋಡೆ ಮಾಡಿರ್ತಕ್ಕಂಥ ಬಿ ಜೆ ಪಿಯವ್ರನ್ನ ನೆನೆಸ್ಬೇಕಾ ನಾವು? ಸಂವಿಧಾನಕ್ಕೆ ಯಾರು ಮೂಲಭೂತ ಹಕ್ಕನ್ನು ಕೊಟ್ಟಿದ್ದಾರೋ ಅವರೇ ನಮಗೆ ಪಿತಾಮಹರು, ಅವ್ರನ್ನ ನಾವು ಸ್ಮರಣೆ ಮಾಡ್ತೀವಿ. ಇವತ್ತು Rahul Gandhi ಇರ್ಬೋದು, ಪ್ರಿಯಾಂಕಾ ಗಾಂಧಿ, Congress ನ ಎಲ್ಲ ಸಂಸದರು ಇವತ್ತು ಸಂವಿಧಾನದ ಬುಕ್ಕನ್ನು ಹಿಡಿದು ಇವತ್ತು ಪ್ರಮಾಣ ವಚನ ಸ್ವೀಕರಿಸ ಮಾಡಿದ್ದಾರೆ. ಬಿ ಜೆ ಪಿಯವರು ಯಾರಾದರೂ ಆ ರೀತಿ ಮಾಡಿದಾರಾ? ಇವತ್ತು Narendra Modi ಅವರು ಟೀ ಮಾರ್ತಿದ್ದೆ ಅಂತಾರೆ. ಟೀ ಮಾರೋ ವ್ಯಕ್ತಿ ಇವತ್ತು ದೇಶದ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಆ ಸಂವಿಧಾನದ ಮೂಲ ಪುರುಷ ಯಾರು ಅನ್ನೋದು ಗೊತ್ತಿಲ್ವಾ? ಆದ್ದರಿಂದ ನಿಜವಾದ ವಿರೋಧಿಗಳು ಯಾರು ಅಂದರೆ ಸಂವಿಧಾನಕ್ಕೆ ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅದು ಬಿ ಜೆ ಪಿಗರಂತ ಬಹಿರಂಗ ಆಗಿದೆ. ಒಬ್ಬ ಗೃಹ ಸಚಿವರ ಹಿನ್ನೆಲೆ ಏನಂತ ಗೊತ್ತಿದೆ, ಅವರು ಗುಜರಾತ್ನಲ್ಲಿ ಯಾವ್ಯಾವ ಹಗರಣ ಪ್ರಕರಣಗಳಲ್ಲಿ ಜೈಲಿಗೆ ಹೋಗ್ಬಿಟ್ಟು ಬಂದಿರೋಂಥ ಅಂಥ ವ್ಯಕ್ತಿ ಇವತ್ತು ಅಂಬೇಡ್ಕರ್ ಸಾಹೇಬರ ಬಗ್ಗೆ ಮಾತಾಡಿರೋದು ಅತ್ಯಂತ ದುರದೃಷ್ಟಕರ ಸಂಗತಿ. ಅವರು ನಿಜವಾಗ್ಲೂ ಅಂಬೇಡ್ಕರ್ ವಿರೋಧಿಗಳು, ಅದರಲ್ಲಿ ಯಾವುದೇ ರೀತಿಯ ಮಾತಿಲ್ಲ. ಅವರ ಇಬ್ಬಗೆ ನೀತಿನ ಕೂಡಲೇ ವಾಪಸ್ ತಗೊಬೇಕು, ಸಚಿವ ಸಂಪುಟದಿಂದ ಅವ್ರನ್ನ ವಜಾ ಮಾಡಬೇಕಂತ ನಾವು ಮತ್ತೊಮ್ಮೆ ಮೋದಿ ಅವ್ರನ್ನ ಆಗ್ರಹಪಡಿಸ್ತೀವಿ.
C T Ravi ಲೂಟಿ ರವಿ, C T Ravi ತಲೆ ಹಿಡ್ಕ ರವಿ, ತಲೆ ಹಿಡ್ಕ ರವಿ. ಧಿಕ್ಕಾರ, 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 ಧಿಕ್ಕಾರ. ಸತ್ತಪ್ಪ ಸತ್ತ, ಸತ್ತಪ್ಪ ಸತ್ತ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.